ಆತ್ಮೀಯ ವೀಕ್ಷಕರಿಗೆಲ್ಲ Buy2Sale ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಅರ್ಜೆಂಟ್ ಸೇಲ್ಗೆ ಇರುವಂತಹ 2 BHK ಮನೆಯನ್ನು ನಿಮ್ಮ ಮುಂದೆ ತಂದಿದ್ದೇವೆ. ಮೊದಲಿಗೆ ಈ ಮನೆಯ ಎಂಟ್ರೆನ್ಸ್ ಅಂತ ನೋಡೋದಾದರೆ ಇಲ್ಲಿ ಎರಡು ಮೇನ್ ಗೇಟ್ಗಳನ್ನು ನೋಡ್ಬೋದು. ಒಂದು ಪಕ್ಕದ ಮನೆಗೆ ಸಂಬಂಧಪಟ್ಟಿದ್ರೆ ಇನ್ನೊಂದು ಗೇಟ್ ಈ ಮನೆಗೆ ಸಂಬಂಧಪಟ್ಟಿರ್ತದೆ. ನೆಕ್ಸ್ಟ್ ಈಗ ಮನೆಯ ಮುಂಭಾಗ ಮತ್ತು ಮನೆಯ ಔಟ್ಲುಕ್ ಯಾವ ರೀತಿ ಇದೆ ಅಂತೇಳಿ ನಿಮಗೆ ತೋರಿಸ್ತಾ ಇದ್ದೇವೆ. ಈ ಮನೆಯ ಸ್ಕ್ವೇರ್ ಫೀಟ್ ಅಂತ ನೋಡೋದಾದರೆ 750 ಸ್ಕ್ವೇರ್ ಫೀಟ್, ಹಾಗೆ ಮನೆಯ ಒಟ್ಟು ಜಾಗ 4 ಸೆನ್ಸ್ ಇರ್ತದೆ. ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ ನೋಡೋದಾದರೆ 1740 ಒಟ್ಟು ಜಾಗದ ವಿಸ್ತೀರ್ಣ ಆಗಿರುತ್ತದೆ. ಈ ಮನೆ ಕಂಪ್ಲೀಟಾಗಿ 2 BHK ಮನೆ ಆಗಿರ್ತದೆ. ಹಾಗೆ ಮೇಲೆ ವಿಶಾಲವಾದಂತಹ ಟೆರಸನ್ನು ಕೂಡ ನಾವು ನೋಡಬಹುದು. ನೆಕ್ಸ್ಟ್ ನಾವಿಲ್ಲಿ ಅಬ್ಸರ್ವ್ ಮಾಡಿದರೆ ಮನೆಯ ಫ್ರಂಟ್ ಸ್ಟೇನ್ಲೆಸ್ ಸ್ಟೀಲ್ ಸಿಟ್ಔಟ್ ಡಿಸೈನನ್ನು ಕೂಡ ಮಾಡಿಸಲಾಗಿದೆ. ಈಗ ಮನೆಯ ಮೇನ್ ಡೋರ್ ಜೊತೆಗೆ ಎಕ್ಸ್ಟ್ರಾ ಸೇಫ್ಟಿ ಡೋರನ್ನು ಕೂಡ ನಾವಿಲ್ಲಿ ಗಮನಿಸಬಹುದು. ಎನಿವೆ ಈಗ ಮನೆಯ ಹೊರಗೆಲ್ಲ ನೋಡಿದ್ದಾಯಿತು, ಮನೆಯ ಒಳಗೆ ಯಾವ ರೀತಿ ಇದೆ ನೋಡೋಣ ಬನ್ನಿ. ಈ ಮನೆಯ ಮೇನ್ ಡೋರ್ ಈಸ್ಟ್ ಫೇಸಲ್ಲಿ ಇರ್ತದೆ. ಪೂರ್ವ ದಿಕ್ಕಿಗೆ ಈ ಒಂದು ಮನೆಯ ಮುಖ್ಯದ್ವಾರ ಇರುವಂಥದ್ದು. ಮನೆಯ ಒಳಗೆ ಎಂಟ್ರಿ ಆದ ತಕ್ಷಣ ಕಾಮನ್ ಆಗಿ ನಮಗೆ ಹಾಲ್ ಸಿಗ್ತದೆ. ಹಾಗೆ ಮುಖ್ಯ ದ್ವಾರದ ಎಡಭಾಗದಲ್ಲಿ ಒಂದು ಪುಟ್ಟದಾದಂತಹ ದೇವರ ಕೋಣೆಯನ್ನು ಕೂಡ ನಾವು ನೋಡಬಹುದು. ಹಾಗೆ ಹಾಲ್ನಲ್ಲಿ ನೀವು ಈಗ ಅಬ್ಸರ್ವ್ ಮಾಡ್ತಾ ಇರಬಹುದು, ವಾಲಿಗೆ ಅಟ್ಯಾಚ್ ಆಗಿ ಒಂದು ಸಣ್ಣ ಕ್ಯಾಬಿನೆಟ್ ಸಿಸ್ಟಮ್ ಕೂಡ ಇಲ್ಲಿ ಮಾಡಿಸಲಾಗಿದೆ. ಆಗಲೇ ನಿಮಗೆ ತಿಳಿಸಿರುವಂತೆ ಈ ಒಂದು ಮನೆ 2 BHK ಮನೆಯಾಗಿದ್ದು, ಈ ಮನೆಯಲ್ಲಿ 2 ಬೆಡ್ರೂಮ್ ಮತ್ತು 2 ಬಾತ್ರೂಮನ್ನು ನೋಡಬಹುದು. ಹಾಗೆ ಹಾಲಿನಿಂದ ಸ್ವಲ್ಪ ಮುಂದೆ ಬಂದರೆ ಎಡಭಾಗದಲ್ಲಿ ವಾಷಿಂಗ್ ಮಿಷಿನನ್ನು ಇಟ್ಕೊಳ್ಳಿಕ್ಕೆ ಬೇಕಾದಂತಹ ವ್ಯವಸ್ಥೆ ಕೂಡ ಮಾಡಲಾಗಿದೆ. ಎನಿವೆ ಈಗ ಫಸ್ಟ್ ಬೆಡ್ರೂಮ್ ಯಾವ ರೀತಿ ಇದೆ ಅಂತೇಳಿ ನಾವು ನಿಮಗೆ ತೋರಿಸ್ತಾ ಇದ್ದೇವೆ. ಈ ಮನೆಯನ್ನು ಅರ್ಜೆಂಟ್ ಸೇಲ್ ಮಾಡುವ ಕಾರಣ ಅಲ್ಲಲ್ಲೇ ನಿಮಗೆ ಐಟಮ್ಗಳೆಲ್ಲ ಇರುವಂಥದ್ದು ಕಾಣಿಸ್ಬಹುದು. ಈ ಒಂದು ಮನೆ ಸಪೋಸ್ ಯಾರಾದರೂ ಬೈ ಮಾಡ್ತೀರಾ ಅಂತಂದರೆ ನಿಮಗೆ ಇಲ್ಲಿ ಕಾಣಿಸ್ತಾ ಇರುವಂತಹ ಕಬೋರ್ಡ್ಗಳನ್ನು ಕೂಡ ಓನರ್ ಅವರು ಬಿಟ್ಟು ಹೋಗ್ತಾರೆ. ಅಂದರೆ ಅವರು ಎಲೆಕ್ಟ್ರಾನಿಕಲ್ ಏನು ಐಟಮ್ಸ್ ಇದೆ ಅದನ್ನು ಮಾತ್ರ ತೊಗೊಂಡು ಹೋಗ್ತಾರೆ, ಮತ್ತೆಲ್ಲ ಆದಷ್ಟು ಅವರು ಇಲ್ಲೇ ಬಿಟ್ಟು ಹೋಗ್ತಾರೆ ಅಂತ ಹೇಳಿದ್ದಾರೆ. ಆ್ಯಂಡ್ ಈಗ ನೆಕ್ಸ್ಟ್ ಸೆಕೆಂಡ್ ಬೆಡ್ರೂಮ್ ಯಾವ ರೀತಿ ಇದೆ ಅಂತೇಳಿ ನಾವು ನಿಮಗೆ ತೋರಿಸ್ತಾ ಇದ್ದೇವೆ. ಈ ಬೆಡ್ರೂಮಿನಲ್ಲಿ ನಿಮಗೆ ಪ್ಲಸ್ ಅಂತ ಅಂದರೆ ಇದು ಅಟ್ಯಾಚ್ ಟಾಯ್ಲೆಟ್ ಇರುವಂತಹ ಬೆಡ್ರೂಮ್ ಆಗಿರ್ತದೆ. ನಾವು ಮೊದಲಿಗೆ ನೋಡಿದಂತಹ ಬೆಡ್ರೂಮ್ ಕಾಮನ್ ಬೆಡ್ರೂಮ್ ಆಗಿರ್ತದೆ. ಹಾಗೆ ಈ ಒಂದು ಬೆಡ್ರೂಮಲ್ಲಿ ಮಾತ್ರ ನಾವು ವಿತ್ ಅಟ್ಯಾಚ್ ಟಾಯ್ಲೆಟನ್ನು ನೋಡ್ತೇವೆ. ಹಾಗೆ ಇನ್ನೊಂದು ಟಾಯ್ಲೆಟ್ ಅಂತಂದರೆ ಅದು ಕಾಮನ್ ಆಗಿರ್ತದೆ. ಕೆಲವೊಬ್ಬರಿಗೆ ಏನಂತಂದರೆ ಬೆಡ್ರೂಮಲ್ಲಿ ಅಟ್ಯಾಚ್ ಟಾಯ್ಲೆಟ್ ಇರುವಂತಹ ಫೆಸಿಲಿಟಿ ಖುಷಿ ಆಗ್ತದೆ, ಹಾಗೆ ಇನ್ನು ಕೆಲವರಿಗೆ ಅದು ಇಷ್ಟ ಆಗೋದಿಲ್ಲ. ಸೊ ನಿಮಗೆ ಯಾವ ರೀತಿ ಬೇಕೋ ಆ ರೀತಿಯಾಗಿ ಎರಡು ಬೆಡ್ರೂಮ್ಗಳು ಕೂಡ ಉಂಟು. ಈಗ ಸೆಕೆಂಡ್ ಬೆಡ್ರೂಮಿಂದ ಹೊರಗಡೆ ಬಂದರೆ ನೀವು ಸ್ಟ್ರೈಟ್ ಕಿಚನ್ ನಿಮಗೆ ಕಾಣಿಸ್ತದೆ. ಹಾಗೆ ಅದಕ್ಕಿಂತ ಮುಂಚೆ ಕಾಮನ್ ಟಾಯ್ಲೆಟ್ ಕೂಡ ನಿಮಗೆ ಸಿಗ್ತದೆ. ಇಲ್ಲಿ ನೀವು ವಾಷಿಂಗ್ ಮಿಷಿನನ್ನು ಇಟ್ಕೊಳ್ಳಿಕ್ಕೆ ಕೂಡ ಪಾಯಿಂಟ್ ಸಿಸ್ಟಮ್ ಎಲ್ಲ ಮಾಡಲಾಗಿದೆ. ಇದು ಬಂದು ನಿಮಗೆ ಕಾಮನ್ ಟಾಯ್ಲೆಟ್ ಆಗಿರ್ತದೆ.
ಪ್ಲಸ್ ಇದರಲ್ಲಿ ಗೀಸರ್ ಸಿಸ್ಟಮ್ ಕೂಡ ಅವೈಲೇಬಲ್ ಇದೆ. ಜೊತೆಗೆ ಒಂದು ಎಕ್ಸ್ಟ್ರಾ ಸ್ಟೋನನ್ನು ಕೂಡ ಈ ಒಂದು ಟಾಯ್ಲೆಟಲ್ಲಿ ಫಿಕ್ಸ್ ಮಾಡಿದ್ದಾರೆ. ನೆಕ್ಸ್ಟ್ ಈಗ ಕಿಚನ್ ಯಾವ ರೀತಿ ಇದೆ ಅಂತೇಳಿ ನೋಡೋಣ. ಕಿಚನ್ಗೆ ಎಂಟ್ರಿ ಆದ ತಕ್ಷಣವೇ ಸ್ವಲ್ಪ ಮುಂದೆ ಬಂದರೆ ಎಡಭಾಗದಲ್ಲಿ ನಿಮಗೆ ಈ ರೀತಿಯಾದಂತಹ ಒಂದು ಚಿಕ್ಕ ಶೋಕೇಸನ್ನು ಕೂಡ ನೋಡಬಹುದು. ಕ್ಯಾಬಿನೆಟ್ ಸಿಸ್ಟಮ್ ಎಲ್ಲ ಇಲ್ಲಿ ಮಾಡಿಸಿದ್ದಾರೆ. ಇದರಲ್ಲಿ ಕೂಡ ನೀವು ಈಸಿಯಾಗಿ ಸ್ಟೋರ್ ಎಲ್ಲ ಮಾಡಬಹುದು. ಆಗ ಏನಂತಂದರೆ ನಿಮಗೆ ಸ್ವಲ್ಪ ಮೆಸ್ಸಿ ಮೆಸ್ಸಿಯಾಗಿ ಕಾಣಿಸೋದು ಕೂಡ ಅವಾಯ್ಡ್ ಮಾಡ್ಬೋದು. ಅಷ್ಟೇ ಅಲ್ಲದೆ ಇನ್ನೂ ಏನಾದರೂ ಎಕ್ಸ್ಟ್ರಾ ನೀವು ಸ್ಟೋರ್ ಮಾಡಬೇಕು ಅಂತಂದರೆ ಮೇಲ್ಗಡೆ ಕೂಡ ಲಿಂಟನ್ ಫೆಸಿಲಿಟಿಯನ್ನು ನೋಡ್ಬೋದು. ಇದೊಂದು ಸ್ಪೇಷಿಯಸ್ ಆದಂತಹ ಕಿಚನ್ ಆಗಿದ್ದು, ಈ ಕಿಚನಲ್ಲಿ ನಿಮಗೆ ಒಂದು ಎಕ್ಸ್ಟ್ರಾ ಡೋರನ್ನು ಕೂಡ ನೋಡಬಹುದು. ಈಗ ಆ ಒಂದು ಡೋರನ್ನು ಕೂಡ ಓಪನ್ ಮಾಡಿ ಅಲ್ಲಿ ಯಾವ ರೀತಿ ಇದೆ ಅಂತೇಳಿ ನಿಮಗೆ ತೋರಿಸ್ತೇವೆ. ನೀವು ಕಿಚನ್ ಡೋರ್ ಓಪನ್ ಮಾಡಿದ ತಕ್ಷಣ ರೈಟ್ ಸೈಡಲ್ಲಿ ಈ ರೀತಿಯಾಗಿ ಕಾಂಪೌಂಡ್ ಒಳಗಡೆ ನೀವು ನೋಡಬಹುದು. ಇಲ್ಲಿ ಕೂಡ ನೀವು ಬಟ್ಟೆ ಏನಾದರೂ ಒಣಕೊಳ್ಳಿಕ್ಕೆ ವ್ಯವಸ್ಥೆ ಮಾಡ್ಕೊಳ್ಬಹುದು, ಇಲ್ಲ ಅಂತಂದರೆ ಹಾಗೆ ಬಿಡ್ಬೋದು. ನೆಕ್ಸ್ಟು ಈಗ ಕಿಚನನ್ನು ಆ ಒಂದು ಡೋರ್ ಓಪನ್ ಮಾಡಿದರೆ ಎಡಭಾಗದಲ್ಲಿ ಹೋದರೆ ನಿಮಗೆ ಇದು ಸ್ಟ್ರೈಟ್ ಮನೆಯ ಮುಂಭಾಗಕ್ಕೆ ಕನೆಕ್ಟ್ ಆಗ್ತದೆ. ಈ ಮನೆಯಲ್ಲಿ ಸೆಪ್ರೇಟಾಗಿ ಬಾವಿ ಅಂತ ಇಲ್ಲ, ಬದಲಿಗೆ Municipality water ಫೆಸಿಲಿಟಿ ಇದೆ. ನಿಮಗೆ ಯಾವುದೇ ಥರ ನೀರಿನ ಸಮಸ್ಯೆ ಇಲ್ಲ. ಮನೆಯ ಮುಂಭಾಗದಲ್ಲಿ ಕೂಡ ತುಂಬ ಸ್ಪೇಸ್ ಇರೋದ್ರಿಂದ ನೀವು ಈಸಿಯಾಗಿ ಕಾರ್ ಪಾರ್ಕಿಂಗನ್ನು ಕೂಡ ಮಾಡಬಹುದು. ಹಾಗೆ ಈ ಮನೆಯನ್ನು ಕನ್ಸ್ಟ್ರಕ್ಟ್ ಮಾಡಿ ಟೋಟಲಾಗಿ 7 ಇಯರ್ಸ್ ಕಂಪ್ಲೀಟ್ ಆಗಿದೆ. ಎನಿವೇಸ್, ಈ ಒಂದು ಮನೆಯ ಎಕ್ಸಾಕ್ಟ್ ಲೊಕೇಶನ್ ಅಂತ ನೋಡೋದಾದರೆ ಮಂಗಳೂರಿನ ಕೋಡಿಕಲ್ ಮೇನ್ ರೋಡಿಂದ 700 ಮೀಟರ್ ಇರ್ತದೆ. ಹಾಗೆ ಕಾರ್ತಿಕ್ ಕ್ಲಿನಿಕ್ ಏನಿದೆ ಅಲ್ಲಿ ನಿಯರ್ ಬೈ ಈ ಒಂದು ಮನೆ ಬರ್ತದೆ. ಈ ಮನೆಯ ಪ್ರೈಸ್ ಅಂತ ನೋಡೋದಾದರೆ 58 ಲ್ಯಾಕ್, 58 ಲಕ್ಷ ಓನರ್ ಹೇಳ್ತಾರೆ. ಯಾರಿಗಾದರೂ ಈ ಮನೆಯ ಬಗ್ಗೆ ಇಂಟ್ರೆಸ್ಟ್ ಇದ್ದರೆ ಜೆನ್ಯೂನ್ ಬಯರ್ಸ್ ಓನ್ಲಿ ನಮಗೆ ಕಾಲ್ ಅಥವಾ ವಾಟ್ಸಪ್ ಮಾಡಬಹುದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಅದಕ್ಕಿಂತ ಮುಂಚೆ ಇನ್ನೂ ಯಾರಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ದಯವಿಟ್ಟು ಈಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೇವೆ ನಿಮಗೆಲ್ಲ ಮುಂದಿನ ಹೊಸ ವಿಡಿಯೋದಲ್ಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.